ಹೇಳ್ ಮಗ, ಹೇಳು, ಊಟ ಮಾಡು. ಯಾಕೆ ಹಿಂಗ್ ಕೂತಿದೀಯೇ? ಅಲ್ಲ, ಸರಿಯಾಗಿ ಅವತ್ತಿಂದನೂ ಊಟ ಮಾಡ್ದೆ ನೀನು ಮಕ ನೋಡಲ್ಲಿ ಹೆಂಗೆ ಇಳಿ ಬಿಟ್ಕೊಂಡಿದ್ದದು. ಹೋಗಿ ಎದ್ದಿ ಊಟ ಮಾಡೋಕೆ ಹೋಗಿ. ಯಾವ ಊಟನೂ ಬೇಡ, ಏನು ಬೇಡ ಕಣತ್ತೆ ನನಗೆ. ಹಿಂಗೆ ಮಾಡಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ಲು. ಎತ್ತೊಟ್ಟೆ ಊಡ್ಸ್ತಾಳಲ್ಲ, ಒಳ್ಳೇದದ ಅವಳಿಗೆ. ದರ್ದ್ರ ಮುಂಡೆ ಎಂತ ಕೆಲಸ ಮಾಡ್ಬಿಟ್ಲು ನೋಡತ್ತೆ. ಏನ್ ಮಾನ ಮರೋದಿ ಕಳ್ದ್ಬಿಟ್ಟು ಹೋದ್ಲಲ್ಲತ್ತೆ. ಏನ್ ಮಾಡಿ? ತಪ್ಪು ನಿಮ್ದು, ಸುಮ್ ಕುತ್ಕೋ. ಇವತ್ತು ಅವ್ರ ತಪ್ಪು ಅನ್ನೋದ್ಕಿಂತವ ತಪ್ಪಿರೋದು ನಿಮ್ದು ಕಣವ. ಸಣ್ಣದ್ರಿಂದ ಯಾಕೆ ಹೇಳ್ಬೇಕಾಗಿತ್ತು ನೀವು? ಸಣ್ಣ ಮಕ್ಳು ಮನ್ಸಲ್ಲಿ ಹುಳಿ ಹಿಂಡಂಗೆ ಹಿಂಟಿದ್ರಿ. ಈಗ ಅವ್ರನ್ನ ತಪ್ಪು ಅನ್ನಕ್ಕದ? ಸುಮ್ನಿರು, ಆಯ್ತು. ಇಬ್ರು ಇಷ್ಟಪಟ್ಟಿದ್ರು, ಹೋದ್ರು, ಮದ್ವೆ ಆಗವ್ರೆ, ಚೆನ್ನಾಗವ್ರೆ ತಾನೇ, ಇರ್ಲಿ ಬಿಡು. ನೀನ್ ಯಾಕೆ ಹಿಂಗ್ ಅಡಿಯೇ? ನಿಮ್ಗೆ ಗೊತ್ತಲ್ಲ, ನಿಮ್ಮ ಮಗ ಅವತ್ತಿಂದ ನೋಡು ಓದ್ತವಿಂದ ನನ್ ಕೊಟ್ಟು ಮಾತಾಡಿಲ್ಲ. ಭಾಳ ಬೇಜಾರಾಯ್ತದೆ ಕಣತ್ತೆ ನನ್ಗಂತೂ. ಸರಿ ಆಯ್ತಾ, ಸುಮ್ನಿರು. ಅವನು ಗಂಡೋರ್ಗೆ ಹೇಳ್ಬಿಟ್ಟಿದ್ದ ಬನ್ನಿ ನೋಡಕ್ಕೆ ಅಂತ. ಈಗ ಅವರು ಏನಂತ ಹೇಳೋಣ ಅವ್ರಿಗೆ ತಾನೇ ಗಂಡೋರ್ಗೆ? ಏನು ಅನ್ಕೊಳಕಿಲ್ಲ ಅವರು. ಹಿಂಗೆ ಓಡಾಗದೆ ಅಂದ್ರೆ ತಪ್ಪು ತಿಳ್ಕೊತಾರೆ ಅಂತ ಅದ್ರ ಬಗ್ಗೆ ನಂಗೆ ಆಡ್ತಾನೆ. ಸುಮ್ನಿರು, ನೀನು ತಲೆಗೆಡ್ಸ್ಕೊಬೇಡ. ಏನೋ ನಡೆ ಬರ್ಬೇಕು ಸರಿಯಿಲ್ಲ ನನಗೆ. ನಾನು ಅವತ್ತೇ ಹೇಳ್ದೆ, ಯಾವ ಮದ್ವೆನೂ ಬೇಡ, ಏನು ಬೇಡ, ಜನ್ಮಕ್ಕೊಂದು ಮದ್ವೆ ಸಾಕು, ಹೆಂಗೋ ನನ್ನ ಮಗಿನ ಸಾಕೊಂಡು ನಾನು ಇರ್ತೀನಿ ಅಂತ. ಇಲ್ದೋದೆಲ್ಲ ಹಿಂಸೆ ಮಾಡಿ ಮಾಡಿ ಕಟ್ಬಿಟ್ಟು ಇವತ್ತು ನನಗೆ ಸಾಯಂಗ್ ಮಾಡ್ಬಿಟ್ರು ಅತ್ತಾಗೆ. ಅಲಕನ್ ಸುನೀತ, ಏನಾಯ್ತವ? ಯಾಕೆ ಹಿಂಗ ಅಡಿಯೇ? ಸುಮ್ನಿರು ನೀನು. ಈಗ ಹಿಂಗ ಆಗದೆ ಅವನಿಗೂ ಬೇಜಾರಾಕಿಲ್ವಾ? ಈಗ ಸರಿ ಸಮರ ಮುಂದ್ಗಡೆ ಅಂತ ಹೋಗಿ ಕೂತ್ಕೋಬೇಕು, ನಿಂತ್ಕೋಬೇಕು. ನಿನ್ನ ಮಗಳಿಗೆ ಓದ್ಲಂತೆ, ಹಿಂಗೆ ಬಿಟ್ಲಂತೆ ಅಂದಾಗ ಅವ್ನಿಗೆ ಹೆಂಗೆ ಅನ್ಸೋದು ಮನ್ಸ್ಗೆ? ನಾವೇನೋ ಕೋಣೆ ಒಳಗಿರೋರು ಕಣವ, ಮನೆಯಿಂದ ಹಚ್ ಕೊಯ್ಕಿಲ್ಲ ನೀನು ನಾನುವೇ. ನಮಗೆ ಯಾರು ಏನು ಅನ್ನಕ್ಕಿಲ್ಲ. ಅವ್ನು ನಾಲ್ಕು ಜೊತೆ ನಾಲ್ಕು ಜನ ಜೊತೆ ಬೆರಿಬೇಕು. ನಿನ್ನ ಮಗಳು ಹಿಂಗೆ ಆದ್ಲಂತ, ಹಿಂಗೆ ಓದ್ಲಂತ ಅಂದಾಗ ಅವ್ನಿಗೆ ಅವಮಾನ ಆಯ್ತದೆ ಗಂಡಸರ್ದವ್ನಿಗೆ. ಏ, ಸುಮ್ ಕೂತ್ಕೊ ನೀನು. ಅವಕ್ಕೆಲ್ಲವ ನೀನು ಹಿಂಗೆ ತಲೆಗೆಡ್ಸ್ಕೊಬಿಡ್ದು ಕಣವ. ಒಂಚೂರು ಸುಮ್ಮನಿರು, ತಾಳ್ಮೆ ತಕೋ, ಅವನೇ ಅರ್ಥ ಮಾಡ್ಕೊತಾನೆ. ಸುಮ್ಮನಿರು. ಇವತ್ತು ಅವ್ರು ಮದುವಾಗಿರೋದು ತಪ್ಪಲ್ಲ, ತಪ್ಪಾಗಿರೋದು ನಮ್ಮ ಕಡೆಯಿಂದನೂ ಅವ್ರ ಕಡೆಯಿಂದನೂ. ಈಗ ಗಾಯತ್ರಿ ಬಂದು ಕೇಳಿದ್ರೆ ಇವತ್ತು ಏನಾರೇ ಮದುವೆ ಮಾಡ್ಕೊಡೋನೋ ಬಿಡೋನೋ ಮಾಡೋಣ. ಇವನು ಬಂದು ಕೇಳಿದ್ರು ಮಾಡ್ತೀನಿ ಕಣವ ಅಂತ ನಾನು ಕುಟ್ಲೆ ಹೇಳಿದ ಖುದ್ದಾಗಿ, ಆಯ್ತಾ? ಅವಳು ಕೇಳಕ್ ಬರ್ಲಿಲ್ಲ ನಿಮ್ಮದಕ್ಕೆ. ಏನು ಮಾಡೋದು, ಏನೋ ಮಾಡೋದು? ಅವಳು ಬಂದು ಕೇಳಿದ್ರೆ ಮಾಡ್ದಾನೆ ಇರ್ತೀನ. ಏನೋ ಆಯ್ತು, ಋಣ ಸಂಬಂಧ ಇತ್ತು, ಮದುವೆನೂ ಆಯ್ತು, ಅವ್ರ ಪಡ್ಗ ಅವ್ರು ಅವರೇ ತಾನೆ. ಸುಮ್ಮನೀರು, ನಾಲ್ಕು ದಿವಸ ಹಂಗೆ ಆಡ್ಕತ್ತಾನೆ ಇವನುವೆ, ಆಮೇಲೆ ಅವನೇ ತಣ್ಣ ತೆಪ್ಕ ಆಯ್ತಾನೆ. ಸುಮ್ಮನಿರು ನೀನು. ಊಟ ಬಿಟ್ಬಿಟ್ಟು ಯತ್ನೆ ಮಾಡ್ಕೊಂಡು ಕೂತ್ಕೊಬಿಟ್ರೆ ಎಲ್ಲ ಸರಿ ಬಿಟ್ಟದಂಗಾರೆ. ಹೇಳ್ಮೆ ಯಾಕೆ ಊಟ ಮಾಡಿ ನಡಿ ಮಗ, ನೀನು ಯತ್ನೆ ಮಾಡಕ್ ಹೋಗ್ಬೇಡ. ಮನ್ಸಂಗೆ ನೆಮ್ಮದಿನೇ ಇಲ್ಲ ಅಂದ್ಮೇಲೆ ಯಾವ ಊಟ ಕಟ್ಕೊಂಡೇ ಇರತ್ತೆ? ನನಗಂತೂ ಸಾಕಾದಾಗ ಆಗ್ಬಿಟ್ಟದೆ ಕಣತೆ. ಆಯ್ತು, ಸುಮ್ಮನಿರು, ಯತ್ನೆ ಮಾಡಬೇಡ ನೀನು. ಅಳೋದು ಬೇಡ, ಕರೆಯೋದು ಬೇಡ, ಬೇಜಾರು ಮಾಡ್ಕೊಳ್ಳೋದು ಬೇಡ. ಅವಳೆಲ್ಲೋದು ತನು ಕಾಲೇಜ್ಗೆ ಹೋದ್ಲವಳು. ಸರಿ ಆಯ್ತು, ಸುಮ್ಮನಿರತ್ತಾಗೆ, ಸುಮ್ಮನಿರು. ಹೋಗು ಹೋಗಿ, ಮಕ ತೊಳ್ಕೊಂಡು ಊಟ ಮಾಡೋಗು. ಅವೆಲ್ಲ ನಂಟುಸ್ಕೊಂಡು ಕೂತ್ಕೊಂಡು ತಲೆನೋವು ಬರ್ಸ್ಕೊಬೇಡ, ಯತ್ನೆ ಮಾಡಿ ಮಾಡಿ.
ಅವ ಊಟ ಯಾಕವ?
ಅಲ್ಲಕಲ್ಲ ಮಗ, ನೀನು ಎರ್ತಿ ಇಲ್ಲೇ ಕೂತಿಲ್ವಾ? ಇಕ್ಕೊಳು ಊಟ ಅಂದ್ರೆ ಇಕ್ಕಕ್ಕಿಲ್ಲ ಅಂದಾಳೆ. ನಾನು ಬೇರೆ ಬಂದು ಅಲ್ಲಿ ಹೋಗಿ ನಾನು ಬೇರೆ ಇಕ್ತಾ ಕೂತ್ಕೊಳ್ಳ ನಿನ್ಗೆ. ಇಕ್ಕುಸ್ಕೊ ಉಣ್ಣು, ಎರ್ತಿಲ್ವಾ ನಿನ್ಗೆ?
ಈಗ ನಿನ್ಗೆ ಇಕ್ಕ ಕಾಲದ ಆಯ್ಕಿಲ್ವೋ ಅಷ್ಟು ಹೇಳು ನೀನು. ಜಾಸ್ತಿ ಮಾತಾಡಬೇಡ ನೀನು. ಯಾವ ಕಲಿ ಕುಸ್ಕೊಂಡ್ ಉಣ್ಣಕ್ ನಂಗೆ ಇಷ್ಟ ಇಲ್ಲ ನನಗೆ.
ಮಗ ಸುನೀತಾ, ಹಲೋ, ಅದು ಏನು ಬುದ್ಧಿ ಕಲ್ತಿದ್ದೀನಿ ನೀನು? ಸುನಿ, ಯಾವಾಗ ಬುದ್ಧಿ ಕಲಿಲ್ಲ ನೀನು? ನೀನು ಸರಿ ಅಲ್ಲ ಕತೆ, ಬುದ್ಧಿ ಕಲ್ತಿರೋ ನೀನು.
ಅಲ್ಲ, ಅವಳೆಲ್ಲ ಮಾಡಾಳು, ಅವಳು ಹೋಗಿರೋಕ್ಕೆ ಇವಳೇನು ಮಾಡಾಳು? ಹೇಳಿದ್ಲ, ಹೇಳ್ಕೊಟ್ಟಿದ್ಲ ಹೋಗವ ನೀನು ಓಡೋಗವ ಅಂತ? ಹೊಸಿದ್ ನ್ಯಾಯವಾಗಿ ಮಾತಾಡೋಕೆ ಕಲಿಬೇಕು ನೀನು. ಅದೇನು ಅಡ್ಡದಿಡಿಯಾಗಿ ಮಾತಾಡೋದಂಗೆ.
ಜ್ಞಾನ ಇತ್ತಿಲ್ವ ಇವಳಿಗೆ? ನೋಡ್ಕೋಬೇಕು ಮನೇಲಿ ಏನು ಕತ್ತೆ ಮೇಸ್ತಿಲ್ಲ ಕೂತ್ಕೊಂಡು. ಇವತ್ತು ಓಡೋಗ್ಬಿಟ್ಟು ಜನಗಳೆಲ್ಲ ನಮ್ಗೆ ಉಗಿತಾ ಕೂತಾರಲ್ಲ, ಯಾರ ಕಡೆ ಉಗಿಸ್ಕೊಂಡು ಕಣೆ ಬರ ಬಂದಿದ್ದು ನನಗೆ ಹೇಳ್ತೀರ ನೀನು? ಜ್ಞಾನ ಇತ್ತಿಲ್ವಾ? ಏನು ಕೂಲಿಗೆ ಹೋಯ್ತಿದ್ಲ, ಕಂಬ್ಳಕ್ಕೆ ಹೋಯ್ತಿದ್ಲ, ಇಲ್ಲ ಹೊಲ್ತ ಕರ್ಕೊಂಡು ಹೋಯ್ತಿದ್ನೋ? ಮನೇಲಿ ತಿನ್ಕೊ ತಿನ್ಕೊ ಕೂತಿದ್ಲಲ್ಲ, ಮಗಳಿಗೆ ಹೊಸ ತಿಳುವಳಿಕೆ ಹೇಳ್ಬೇಕು ಅಂತ ಜ್ಞಾನ ಇಲ್ಲ ಅವಳಿಗೆ? ಜ್ಞಾನ ಇತ್ತಿಲ್ವ ನೀನು ಹೇಳ್ತೀಯ ತಿರ್ಗವ? ಅವ್ನು ಮಕರ ಬಡಿಯ, ಇವಳು ಪ್ಲಾನ್ ಯಾಕಂತ ಹಾಕೋ, ಇವಳು ಪ್ಲಾನ್ ಮಾಡಿ ಕಳ್ಸಿರೋದು ಅಂತ ನಂಗೆ ಚೆನ್ನಾಗಿ ಗೊತ್ತು ಕಣ.
ಕೂತ್ಕಲ, ಬಾಯಿ ಮುಚ್ಕೊಂಡು ಮುಕ್ಕೋತೆ. ಓಹ್, ಪ್ಲಾನ್ ಮಾಡೋರ ಪ್ಲಾನ್ ಆಕತೆ, ಪ್ಲಾನ್ ಬೇರೆ ಮಾಡೋರ ಕಣ. ಹೆಂಗೆ ಮಾತಾಡಿಯೋ? ಯಾರಯ್ಯ ಅಚ್ಚುಕಟ್ಟಾಗಿ ಮದುವೆ ಮಾಡ್ಬೇಕು ನಮ್ಮ ಮಕ್ಳ ಅಂದಾರೋ ಕಳ್ಸಕ್ ನೋಡೋರ ಮಾತಾ ಒಂದ್ಸರಿ ಇಷ್ಟವಾಗಿ ಮಾತಾಡೋಕ್ ಕಲಿ ನೀನು. ಪಾಪ ಅವಳೇನು ಮಾಡಾಳ, ಅವಳ ಲೆಕ್ಕಂಗಾಡಿಯ ನೀನು. ಅವತ್ತಿಂದ ಸರಿಯಾಗಿ ಊಟ ಮಾಡಿಲ್ಲ ಬೆಣ್ಣು. ಎಲ್ಲಾರಯ್ಯ ಊಟ ಮಾಡೋ, ತಿನ್ನು ಉಣ್ಣು, ಆಯ್ತು ಆಗಿದಾಯ್ತು ಹೋಗಿದಾಯ್ತು ಅಂದ್ಬಿಟ್ಟು ಧೈರ್ಯ ಹೇಳ್ಕೊಂಡು ಇದು ಮಾಡ್ದಾನೆ ಬಿಟ್ಟು ನೀನು ಹಿಂಗೆ ಆಡ್ತಾ ಕುಂತಿದ್ಯಲ್ಲ ನೀನು.
ಏನು ಧೈರ್ಯ ಹೇಳೋರು? ಏನು ಧೈರ್ಯ ಹೇಳೋರು ಅವಳಿಗೆ? ಯಾವ ಧೈರ್ಯನಿಲ್ಲ ಏನಿಲ್ಲ. ಥೂ, ಇದ್ದರ್ದ್ರ ಬಡಿ ಅವ್ರ ಸಾವಾಸ ಬೇಸರಿಲ್ಲ ಕಣಪ್ಪ ನನಗೆ. ನಾನು ನಿಜಕ್ಕೂ ಇವಳು ಮದುವೆ ಆಗಿ ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಾನು. ಏಯ್, ನನ್ನ ಎಲ್ಲ ಸೇರ್ಕೊಂಡು ನನ್ನ ತಲೆ ಮೇಲೆ ಚಪ್ಪಡಿ ಕಲೆ ಹೇಳ್ಬಿಟ್ರು.
ಅದಕ್ಕೆ ಹಂಗೆ ಮಾತಾಡಿ ನೀನು? ಅದಕ್ಕೆ ಹಂಗೆ ಮಾತಾಡಿ ನೀನು? ಯಾಕೆ ನಿನ್ ಗೊತ್ತಿತ್ತಿಲ್ವಾ ಮದುವೆ ಆಗಿ ಒಂದ್ ಮಗ ಇರೋದು? ಯಾರ ಮಗ ಅದು? ಬೇರೆಯವ್ರದ? ಬೇರೆಯವ್ರ ಮಗಲ್ಲ? ಹಾ, ನಿಮ್ಮ ಅಣ್ಣನ ಮಗ ಅಲ್ವಲ್ಲ?
ಅದಕ್ಕೆ ನಾನುವೇ ನನ್ನ ಮಗಳು ಅಂತಾನೆ ನಾನು ಪ್ರೀತಿಯಿಂದಲೇ ಸಾಕಿದ್ದು. ಉಳ್ಸ್ಕೊತಾ ಬಡಿದು ಉಳ್ಸ್ಕೊತಾ ಹೇಳು, ತಲೆ ತಗ್ಸಂಗೆ ಮಾಡ್ಬಿಟ್ಲು. ಎಷ್ಟು ಅವಮಾನ ಮಾಡಿದ್ರು ಗೊತ್ತಾ? ಅವ್ರು ಗಂಡರು ಬತ್ತೀವಿ ಅಂದಿರಲ್ಲ ಅದಕ್ಕೆ. ಓ ಸದ್ಯಕ್ಕೆ ಯಾಕೆ ಒಳ್ಳೇದಾಯ್ತು ಮುಂದೆ ಓಡಾಗಿದ್ದು ನಿಮ್ಮ ಮಗಳು. ಇಲ್ಲ ಮದುವೆ ಆದ್ಮೇಲೆ ಓಡಾಗಿದ್ದು ನಮ್ಮ ಪರಿಸ್ಥಿತಿ ಏನು ಅನ್ಕೊಂಡು ಓಸಿ ಆಡ್ಕೊಂಡ್ರವ ತಲೆ ತಗ್ಸ್ಕೊ ಬಂದೀನಿ ನಾನು, ಗೊತ್ತಾ? ಎಷ್ಟು ಅವಮಾನ ಆಯ್ತು ಅಂದ್ಬಿಟ್ಟು. ನೀವೇನೋ ಮನೆ ಒಳಗೆ ಮಾತಾಡ್ಬಿಡ್ತೀರಿ, ಹೊರಗಡೆ ಹೋಗಿ ಅನ್ಬೋಸ್ಕೊ ಬರೋ ಗಂಡಸ್ರು ಗೊತ್ತಿರ್ತದೆ. ನಮ್ಮ ಕಿವಿಗೆ ಬಿದ್ದಾಗ ಹೆಂಗಾಯ್ತದೆ ಅಂದ್ಬಿಟ್ಟು ನಮಗೆ ಗೊತ್ತು. ಅವ್ರು ಆಡೋ ಮಾತುಗಳಿಗೆ ಜೀವ ಹೋದಂಗಾಯ್ತದೆ ನಮಗೆ.
ಸರಿ ಕಲ, ಅವಳು ಹೋಗಿರಕ್ಕೆ ಇವಳೆಲ್ಲ ಮಾಡೋಳು, ಇವಳು ಯಾಕೆ ಮಾತಾಡಿ ನೀನು? ಲೋ, ಅವತ್ತಿಂದ ಯಾವಾಗ ಊಟ ಮಾಡಿಲ್ಲ ಕಣೋ ದಡ್ಡ ನನ್ನ ಮಗನೇ. ಕೊರ್ಗಿ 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 ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಏನು ಮಾಡಿ? ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಎಲ್ಲ ಸರಿ, ಅವಳು ಹೋಗಕ್ಕೆ ಕೇಳಿಲ್ಲ, ಇವಳು ಹೋಗಕ್ಕೆ ಕೇಳಿದ್ಲಿಲ್ಲ. ಇವಳಿಗೆ ಶಿಕ್ಷೆ ಕೊಟ್ರೆ ಏನ ಸಿಕ್ಕೋದು ನಿನಗೆ? ಹಾಂ, ಅವಳು ಹೋಗಿರೋದಕ್ಕೆ ಇವಳು ಏನು ಮಾಡಾಳು, ಅವ್ರ ಅವ್ವ ಏನು ಮಾಡಾಳು ಮಗಳು ಓಡೋಗಿರೋದಕ್ಕೆ? ಅರ್ಥ ಮಾಡ್ಕೋಬೇಕು ತಾನೆ ನೀನು. ಏಯ್ ಹೋದ ಮಗ, ನೀನು ನಿನ್ನ ನಿಜಕ್ಕೂ ಭಾಳ ಬೇಜಾರು ಮಾಡ್ತೀಯ ಕತೆ.
ಜ್ಞಾನ ಇರ್ಬೇಕ ನಾವು ಮನೇಲಿ. ನಮ್ಮ ಮಕ್ಳು ಎಲ್ಲಿ ಹೋದವು, ಎಲ್ಲಿ ಬಂದವು, ಏನು ಎಂತು ಅಂತ. ಈಗ ನನ್ನ ಮಗಳನ್ನೇ ತಗೋತನು ಹೆಂಗಿದ್ದಳು? ಕಾಲೇಜ್ಗೆ ಹೋಯ್ತಾಳೆ, ತಲೆ ತೆಗಿಸ್ಕೊ ಹೋಯ್ತಾಳೆ, ತಲೆ ತೆಗಿಸ್ಕೊ ಬರ್ತಾಳೆ. ಹೆಂಗಿದ್ದಾಳವ ಇವಳು? ಮನೆ ಒಳಗೆ ಜವಾಬ್ದಾರಿ ಇತ್ತಿಲ್ವಾ? ಅವ್ರು ಕೇಳಕ್ ಬಂದಿಲ್ಲ. ಈಗ ಕೇಳಕ್ ಬಂದಿದ್ರೆ ನಾವು ಮಾಡಿಲ್ಲ ತಪ್ಪಾಗೋದು, ಸರಿಯಾ? ಅವ್ರು ಕೇಳಕ್ ಬರ್ದದೊಳನ್ನ ನಾವೇ ಕಾಲು ಕಟ್ಕೊಂಡು ನಿಮ್ದು ಅಮ್ಮಯ್ಯ ಮಾಡ್ಕೊಳ್ಳಿ ಅಂತ ಹೋಗ್ಬೇಕಾಗಿತ್ತ? ತಲೆ ತಗ್ಸಂಗೆ ಮಾಡ್ಬಿಟ್ಲಲ್ಲ ಇವಳು.
ಲೋ ಮಗ, ಮಾಡು ಬಂಗವ. ಏನೇನು ಪ್ರಪಂಚದ ಮೇಲೆ ನಡಿಬಾರ್ದು ನಡೀದಲ್ಲ, ಬೇರೆ ಯಾರು ಕುಟ ಹೋಗಿದಾಳ? ಸ್ವಾದ್ರದತ್ತೆ ಮಗನ್ ಕುಟ್ಟು ಹೋಗಿರೋದಕ್ಕಲ್ಲ, ಇನ್ನೇನು ಬೇರೆ ಕುಟ್ಟೋಗಿದ್ದಾಳ? ನೀವು ನಿಂತ್ಕೊ ಓಡಾಡ್ಕೊಂಡ್ ಮಾಡಿದ್ರೆ ಯಾಕ್ಲೆ ಬೇಕಾಗಿತ್ತು? ಅವತ್ತಿಂದವ ಅವ್ನಿಗೆ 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 ಅಂತ ಅಂದ್ಬಿಟ್ಟು ಈಗ ಬೇರೆ ಕಡೆಗೆ ಮದುವೆ ಮಾಡಕ್ಕೆ ಯಾಕೆ ಓಡಾಡಿದ್ರಿ ನೀವು? ನಾನು ಏನಂದೆ? ಲೋ, 4 ದಿವಸ ತಲಾರ್ಸು ನೋಡದ, ಬಂದು ಕೇಳದ ಏನು ಏನು ತವೇಣ ಆಸೆ ಆಗದೆ, ಅವನು ಆಸೆಗೆ ಅವನೇ, ಸುಮ್ಮನಿರು ಅಂತ ನಾನು ಹೇಳಿವ ನಾನು. ನೀನು ದುಡುಕಿ ಆತತ್ರವಾಗಿ ಮಾಡಬೇಕು ಅನ್ನೋದೇನಿತ್ತು? ಏನಪ್ಪ ಇತ್ತು? ಈಗ ಸುಮ್ಮನಿರು. ಈಗ ಪ್ರಪಂಚದ ಮೇಲೆ ಆಗ್ಬಾರ್ದೇನೂ ಆಗಿಲ್ಲ. ಎಲ್ಲೂ ಯಾರೆಲ್ಲಾರ ಮನೆ ದ್ವಾಸು ತೂತೆಯ, ಸುಮ್ ಕೂತ್ಕೋ. ನೀನು ಯಾಕೆ ಹಿಂಗೆ ಅಡಿಯ ನೀನು?
ಅಲ್ಲ, ಪ್ರೀತಿಸ್ರನು ಅವ್ನ ಜ್ಞಾನ ಇತ್ತಿಲ್ವ? ಅವ್ರ ಅಪ್ಪನು ಕಳಿಸ್ಬೇಕಾಗಿತ್ತು ಅವನು ಕೇಳೋಗಿ ಎಣ್ಣ ಅಂತ. ಅವ್ನ ಜ್ಞಾನ ಇತ್ತಿಲ್ವಾ? ಇವತ್ತು ಕರ್ಕೊಂಡು ಹೋಗಿ ಅನ್ನೋದೇ ಏನು ಕೇಳೋಗಿ ಅಂತ ಹೇಳಕ್ಕಾಯ್ತಿಲ್ವಾ? ಇವು ಎಲ್ಲವ ಇವಳ್ದೆ ಪ್ಲಾನು, ನನ್ಗೆ ಗೊತ್ತು. ಅವತ್ತು ಒಂದಿವ್ಸ ಬಂದಿದ್ನಲ್ಲ, ಹರೀಸ, ಅವತ್ತಿಗೆ ನನಗೆ ಅನುಮಾನ ಗೊತ್ತು, ಯಾಕೆ ಹಿಂಗೆ ಬಂದಿದ್ದಾನು ಅನ್ನೋದನ್ನ. ಅವತ್ತು ನನಗೆ ಅನುಮಾನ ಬಂದು ನಾನು ಅವನಿಗೆ ಹೇಳಿ, ನೀ ಬರಬೇಡ ಮನೆಗೆ ನೀನು ಅಂತ. ಹೋಗ್ಬೇಕಾದ್ರೆ ನಿಮ್ಮ ಅವನು ನಿಮ್ಮ ಅಪ್ಪನ ಕಳಿಸು, ಹೆಣ್ಣು ಕೇಳಿ ಮದುವೆ ಮಾಡ್ಕೊಡ್ತೀನಿ. ಅದು ಬಿಟ್ಟು ಇನ್ನೊಂದ್ಸತಿ ಹೆಣ್ಮಕ್ಳಿರೋ ಮನೆಗೆ ಬರೋಕೆ ಕೂಡ್ದು ಅಂತ ಅಂದಿದೆ. ಇನ್ನು ಬರ್ದಂಗೆ ಹೋದಂಗೆ ಆಯ್ತಲ್ಲ ಅಂದ್ಬಿಟ್ಟು ಕರ್ಕೊಂಡಿದ್ದ. ಅವನಿನ ಕರ್ಕೊಂಡು ಹೋಗೋದು ಹೋಗ್ಬಿಟ್ಟ. ನಮ್ಮ ನಮ್ಮ ಓದಿ ಪ್ರಶ್ನೆ ಏನಾಯ್ತವ ಹೇಳ್ತೀಯಲ್ಲ ನೀನು, ಈಗ ಮಾತಾಡ್ತೀಯಲ್ಲ ನೀನು.
ಈಗ ಆಯ್ತು ಆಯ್ತು ಹೋಯ್ತು. ಈಗ ಅವ್ರಿಬ್ರು ಗಂಡ ಇರ್ತಾರು, ಚೆನ್ನಾಗಾರು ಇರ್ಲಿ, ಯಾರು ಬಿದ್ದಾರ ಇರ್ಲಿ, ಅವ್ರು ಮುಗಿಸ್ತು. ನಿನ್ನ ಎರ್ತಿ ಕೊಟ್ಟು ನೀನು ಜಗಳ ಆಡೋದ್ರಲ್ಲಿ ಏನು ಅರ್ಥ ಇದ್ದದು? ಸುಮ್ಮನೆ ನೀನು 15 ವಾರ ಕಳೆದ್ರು 15 ದಿವಸ ಕಳೆದ್ರು ಇನ್ನೊಬ್ಬರು ನೀನು ಅದೇ ಸುದ್ದಿ ಎತ್ಕೊಂಡು ಕೂತಿದ್ಯಲ್ಲ ನೀನು.
ನನಗೆ ಹತ್ತಿರ ಕೋಪಕ್ಕೆ ನನಗೆ ನಾನು ಸುಮ್ಮನೆ ಇದ್ಬಿಡು ನೀನು. ಹೋಗಿ ಕಬ್ರಗಿಟ್ಟೆ.
ಇಕ್ಕಿಸ್ಕೊ ಉಣ್ಣೋಗು ಹೋಗಿ ನೀನು. ಏನು ಬುದ್ಧಿ ಬೇಡವಾ ನಿನಗೆ? ನಾನೇ ಇಕ್ಕಂದ್ಲ ಒಲೆ ಇಕ್ಕಿಸ್ಕೊ ಉಣ್ಣಲ್ಲ. ಅವಳು ಊಟ ಮಾಡಿಲ್ಲಕಲ್ಲ ಅವತ್ತಿನ ಸರಿಯಾಗಿ. ನೋಡಲಿ ಹಂಗ ಆಗಳೆ ಸೊರ್ಗೋ ಕುಂತಾಳೆ ಯತ್ನೆ ಮಾಡಿ ಮಾಡಿ. ನೀನು ಅವಳ ಮ್ಯಾಗ್ಲಿರೋ ಕೋಪ ಪಾಪ ಇವಳ ಮ್ಯಾಕೆ ಯಾಕೆ ತೋರಿಸಿ? ಸುನೀತ ಏನು ಮಾಡಿದಾಳು? ಹೋಗಿ ಇಕ್ಕೊಡು ಊಟ ಅಂದ್ಬಿಟ್ಟು ಅವಳು ಉಣ್ಣು ಅಂದ್ಬಿಟ್ಟು ನೀನು ಉಣ್ಣೋಗು ಊಟವ. ಇಕ್ಕಿಸ್ಕೊ ಉಣ್ಣೋಗು. ನಾನು ಇಕ್ಕಕ್ಕಿಲ್ಲ ಕಣಪ್ಪ, ನಾನು ಇಕ್ಕಕ್ಕಿಲ್ಲ ನಾನು. ಹೋಗಿ ಇಕ್ಕಿಸ್ಕೊ ಉಣ್ಣು ನೀನು. ನೀವು ನಾಳೆ ಕೊಂದಾಗೋರು ನೀವು. ನಾನು ಇವತ್ತು ಇಕ್ಬಿಡ್ತೀನಿ ಇಟ್ಟ ಅತ ನೀನು ಯಾಕತ್ತ ಇಕ್ಕೊಟ್ಟ ನೀನು? ನಾನು ಇಕ್ತಿತ್ತಿಲ್ವ ನಾನು ಇಕ್ಕೊಡೋದು ನಾನು ಅಂತ ಅಂತಾಳಪ್ಪ. ನಾಳೆ ದಿವಸ ಕೊಂದಾಗ ತಪ್ಪೋದ್ರಲ್ಲ ಇರ್ತಿ ಅಂದಮೇಲೆ ಗಂಡ ಇರ್ತೀನಿ, ನೀವು ಸರಿ ಐತಿದ್ದೀರಿ. ನಾನು ಇಷ್ಟು ಆಗನ ಇಕ್ಕಿಸ್ಕೊ ಉಣ್ಣೋಗು ನೀನು. ಎರ್ತಿ ಕಟ್ಟಿಲ್ವಾ ನಿನಗೆ? ಓ, ನಾನು ಬರೀ ಇಕ್ಕಕ್ಪತ್ತೀನಿ ಕತೆ.
ಇಕ್ಕಕ್ಕಿಲ್ವಾ? ಬೇಡ ಬಿಡು, ಉಣ್ಣೋದೇ ಬೇಡ. ಅದೇನಾದ್ರು ಆಗೇ ಬಿಡ್ಲಿ, ಬೇಡ ಬಿಡು.
ಅಯ್ಯೋ ಅತ್ತೆ ಇಕ್ಕೊಡಿವ್ರಿ ಅತ್ತಾಗ ಹಂಗೆ ಹೋದ್ರಲ್ಲ, ಹೋದ್ರಲ್ಲಿ ಸುಮ್ ಕೂತ್ಕೋ. ಎಷ್ಟು ದಿವಸ ಅಂತ ಇಕ್ಕನವ ನಾನು? ಇಕ್ಕಿಸ್ಕೊ ಉಣ್ಬೇಕು ಅನ್ನೋ ಜ್ಞಾನ ಇಲ್ವಾ ನನ್ನ ಮಗನಿಗೆ? ಬತ್ಲಿ ಸುಮ್ಕಿರು, ಹೋಗಿ ಊಟ ಮಾಡಕ್ ನೀನು. ಎಲ್ಲಕ್ಕೂ ಆ ಮುಂಡೆಯಿಂದನೇ ದುರ್ದ್ರ ಮುಂಡೆಯಿಂದನೇ ಇದೆಲ್ಲವ. ಆ ಲೋಪರ್ ಮುಂಡೆ ಹೋಗ್ಲಿಲ್ಲ ಅಂದ್ರೆ ಇವೆಲ್ಲ ಯಾಕತೆ ಬತ್ತಿತ್ತು ನೋಡತ್ತೆ. ಯಾವ ಥರ ಮಾಡ್ಬಿಟ್ಲು ದರ್ದ್ರ ಮುಂಡೆ. ನಮ್ಮ ಮನೆ ನಿಮ್ದಿನೇ ಹಾಳು ಮಾಡ್ಬಿಟ್ಲತ್ತೆ. ಸಾಯ ಗಂಟ್ಲು ಆ ಮುಂಡೆ ಮಕ ನೋಡಕ್ಕಿಲ್ಲ ನಾನು. ಮನೆ ಒಳಗೆ ನಿಮ್ದಿನೇ ಹಾಳು ಮಾಡ್ಬಿಟ್ಲತ್ತೆ ಇವಳು. ಸುಮ್ನಿರ ಆಯ್ತು, ಸುಮ್ನಿರವ, ಇನ್ನೇನ್ ಮಾಡಿಯೇ? ಸುಮ್ಕಿರು, ನಡಿ ಊಟ ಮಾಡಿ ನಡಿ ನಡಿ. ಅಯ್ಯೋ, ಯಾವ ಊಟನೂ ಬೇಡ ಏನು ಬೇಡ. ಇವ್ರು ಬೇರೆ ಹಸ್ಕ ಹೋದ್ರಲ್ಲತ್ತೆ, ನೀವರಿಗೆ ಕೊಡ್ಬೇಕಲ್ವಾ? ಈಗ ಕೊಡ್ದಾನೆ ಊಟ ಪಟ ಎಲ್ಲಿ ಉಂಡವ್ರು ಪಾಪ ಮೇಲೆ ವಸ್ತು ಬತ್ತ ನಡಿ. ಓ ಅದೇ ಪಾಠ ಬಿಡ್ತಾನ ಮೇಲೆ. ನೀನು ಮಾತಾಡ್ಸವ, ನೀರು ಕೊಟ್ಟು ಕೈಗೆ ನೀರು ಕೊಟ್ಟು ಇಕ್ಕು. ಇನ್ನೇನು ಮಾಡೋದು, ಸುಮ್ಮನಿರಿ ಅನ್ಬಿಟ್ಟು ಮಾತಾಡು. ಮಾತಾಡ್ಸಕ್ ಹೋದ್ರೆ ಮಕ ಅತ್ತ ಅತ್ಲು ಮಕ ಇತ್ಲು ಮಕ ಆಗ್ತಾರೆ ಕಣತೆ. ಹಾಕೋರು ಹಾಕಂತಾನೆ. ಕೈಗೆ ನೀರು ಕೊಟ್ಟು ಉಣಕ್ಕಿಕ್ಕು, ಉಣ್ಬ, ನಾನು ಏನು ಮಾಡಾನಿ ಅಂತ ಹೇಳ್ಕೊಂಡು ಮಾತಾಡ್ಸ್ಕೊ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.